Welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ 6.5 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇದು 6 ಎಕರೆ ಕೊಡುವಂಥ ಜಮೀನು. ಅಂದರೆ 2 ಪೋರ್ಡ್ ಇದೆ. ಇಬ್ಬರು ಅಣ್ಣ ತಮ್ಮ ಇಬ್ಬರು ಕೂಡ ಈ ಜಮೀನನ್ನು ಕೊಡ್ತಾರೆ. ಈ ಜಮೀನಿನಲ್ಲಿ ಸದ್ಯ ಮುಂಗಾರು ಮಳೆಗೆ ತಕ್ಕಂತೆ ಬೆಳೆಯನ್ನು ಇಟ್ಟಿದ್ದಾರೆ. ನೀವು ಸುತ್ತಲೂ ಗಮನಿಸ್ಬೋದು, ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್. ಅಂದರೆ ಬೇರೆ ಬೇರೆ ಜಿಲ್ಲೆಯವರು ಇಲ್ಲಿ ಬಂದು ಜಮೀನನ್ನು ತಗೊಂಡು ನೋಡಿ, ಅಲ್ಲಿ ಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅದು ದಾಳಿಂಬೆ ತೋಟ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಅಡಿಕೆ ತೋಟ. ಹಿಂಗೆ ನೀವು ಸುತ್ತಲೂ ಕೂಡ ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಬದಲಾವಣೆ ಆಗಿದೆ. ಜೊತೆಗೆ ಇಲ್ಲಿ ವಿಶೇಷತೆ ಏನಂದರೆ, ಇಲ್ಲಿ ನೀರಿನ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಪಕ್ಕದಲ್ಲೇ ರಾಣಿಕೆರೆ ಇರುವಂಥದ್ದು. ಅಂದರೆ ಇನ್ನೇನೋ ಒಂದು 2-3 ಜಮೀನು ಬಿಟ್ಟರೆ ನೆಕ್ಸ್ಟು ರಾಣಿಕೆರೆನೇ. ಅಂದರೆ ನೀರಿನ ಫೋರ್ಸ್ ಬಗ್ಗೆ ನಾನು ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನೀರಿನದ್ದು ಸಮಸ್ಯೆನೇ ಇಲ್ಲ. ಇನ್ನು ರಾಣಿಕೆರೆ ತುಂಬಿದ್ರಂತೂ ತುಂಬ ನೀರು, ಆದ್ದರಿಂದಲೇ ಇಲ್ಲೆಲ್ಲ ತುಂಬ ಹಚ್ಚ ಹಸಿರಾಗಿ ವಾತಾವರಣ ಇರುವಂಥದ್ದು. ಇನ್ನು ಈ ಜಮೀನಲ್ಲಿ ಕೆಲವು ಹುಣಸೆ ಮರ ಕೂಡ ಇದ್ದಾವೆ, ಬೇವಿನ ಮರ ಇದ್ದಾವೆ. ಇದು ಕೆಂಪು ನೆಲ ವಿಶೇಷವಾಗಿ ತುಂಬ ಚೆನ್ನಾಗಿದೆ. ಕೆಲವು ಸಮಸ್ಯೆಗಳಿಂದ ಅಂದರೆ ಈ ಸುತ್ತಲೂ ಯಾರೂ ಕೂಡ ಜಮೀನು ಕೊಡುವಂಥವ್ರು ಯಾರೂ ಇಲ್ಲ. ಆದರೆ ಈ ಜಮೀನಿನ ಮಾಲೀಕರು ಕೆಲವೊಂದು ಸಮಸ್ಯೆಗಳಿಗೆ ಸಿಲುಕಿರೋದ್ರಿಂದ ಈ ಜಮೀನನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ನೀವು ಯಾರಾದರೂ ಅಗ್ರಿಕಲ್ಚರ್ ಲ್ಯಾಂಡು ಬಳಸ್ತಾ ಇದ್ದರೆ, ಯಾಕೆಂದರೆ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಬಸ್ ಹೋಗ್ತಾ ಇದೆ. ಇನ್ನು ತಾರ್ ರೋಡ್ಗೆ ಕೇವಲ 500 ಮೀಟ್ರು, ಇನ್ನು ಪಾವಗಡ ಟು ಚಳ್ಳಕೆರೆ ರೋಡಿಗೆ 1 ಕಿಲೋಮೀಟ್ರ್ ದೂರದಲ್ಲಿದ್ದೀವಿ. ಅಷ್ಟು ನಿಯರ್ ಇದೆ ಈ ಜಮೀನು. ನಾನು ಆಗಲೇ ಹೇಳಿದ್ನಲ್ವ, ಕೆಲವು ಸಮಸ್ಯೆಗಳಿಂದ ಓನರು ಈ ಜಮೀನನ್ನು ಮಾರ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇನ್ನು ಈ ಥರದ ವೀಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡಿ. ಯಾಕೆಂದರೆ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಹುಡುಕಾಟದಲ್ಲಿದ್ದರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ನೀವು ಅವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಜೊತೆಗೆ ನಿಮಗೆ ಮತ್ತೊಂದು ಸಾರಿ ನಾನು ಜ್ಞಾಪಿಸ್ತೀನಿ, ಈ ಜಮೀನಿನ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಇರುವಂಥದ್ದು ತುಂಬ ಅದ್ಭುತವಾಗಿದೆ. ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕಾಲ್ ಮಾಡಿದ್ರೆ ಅದು ಈ ಜಮೀನು ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ತೀನಿ. ಇನ್ನು ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆ ಸಂಬಂಧಪಟ್ಟ ಯಾವುದೇ ತಾಲೂಕಾದರೂ ಕೂಡ ನಿಮಗೆ ಜಮೀನು, ಸೈಟು, ಮನೆ ಯಾವುದೇ ಇದ್ದರೂ ಕೂಡ ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ, ಕಾಲ್ ಮಾಡಿ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.